ಆತ್ಮೀಯ ಶಿಕ್ಷಕ ಆಕಾಂಕ್ಷಿಗಳೇ, ಇಂದು ನಡೆದ ಕರ್ನಾಟಕ TET 2024ರ ಸೋಷಿಯಲ್ ಸೈನ್ಸ್ ಸಮಾಜ ವಿಜ್ಞಾನ ಕೀ ಉತ್ತರಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಅಕ್ಯುರೇಟ್ ಆಗಿರುತ್ತೆ, ಎಕ್ಸ್ಪೆಕ್ಟೆಡ್ ಆಗಿರುತ್ತೆ, ಅಫಿಷಿಯಲ್ ಕೀ ಆನ್ಸರೇ ಫೈನಲ್ ಕೀ ಆನ್ಸರ್ ಆಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಬಹಳ ಸಪೋರ್ಟ್ ಆಗಿರುತ್ತೆ ವೀಕ್ಷಕರೇ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರ್ನಾಟಕ TET ಕುರಿತು ಇಂಚು ಇಂಚು ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಸೊ ಹಾಗಾಗಿ like, share and subscribe to my channel. So ಶಿಕ್ಷಕ ಆಕಾಂಕ್ಷಿಗಳೇ, ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, ಕನ್ನಡ ಮೀಡಿಯಂ ಪಾರ್ಟ್ 4 ಸಮಾಜ ವಿಜ್ಞಾನ ಕ್ವಶನ್ ನಂಬರ್ 91 ಅಂತ ಸ್ಟಾರ್ಟ್ ಮಾಡ್ತಾ ಬರೋಣ. ಕರ್ನಾಟಕದಲ್ಲಿ ಕಂಡು ಬಂದಿರುವ ಪ್ರಥಮ ಸಂಸ್ಕೃತ ಶಾಸನ ಅಂತ ಕೇಳಿದ್ದಾರೆ. ಬಹಳ ಈಸಿಯಾಗಿರುವ ಕ್ವಶನ್ ಪೇಪರ್ ಆಗಿರುತ್ತೆ ಸಮಾಜ ವಿಜ್ಞಾನದ ಕ್ವಶನ್ಸ್ಗಳು. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಈ ಒಂದು ವಿಡಿಯೋವನ್ನು ಕೀ ಆನ್ಸರ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಆಪ್ಷನ್ ಕೊಟ್ಟಿದ್ದಾರೆ, ಬಟ್ ಇದರಲ್ಲಿ ಆಪ್ಷನ್ 3 ತಾಳಗುಂದ ಶಾಸನ, ಆಪ್ಷನ್ 3 ಇದರ ಸರಿಯಾದ ಉತ್ತರ ಆಗಿರುತ್ತೆ. ಕ್ವಶನ್ ನಂಬರ್ 91ರ ಸರಿಯಾದ ಉತ್ತರ. ಸೊ ಅದಾದ ಮೇಲೆ ಕ್ವಶನ್ ನಂಬರ್ 92, ಪಟ್ಟಿ 1 ಮತ್ತು 2ರೊಂದಿಗೆ ಹೊಂದಿಸಿ ಮತ್ತು ಸರಿಯಾದ ಉತ್ತರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಆಪ್ಷನ್ 1 ಇದೆ ನೋಡ್ರಿ. ಓಕೆ, ಆಪ್ಷನ್ 1 ಸರಿಯಾದ ಉತ್ತರ ಆಗಿರುತ್ತೆ ವೀಕ್ಷಕರೇ. ಕ್ವಶನ್ ನಂಬರ್ 93, ಈ ಕೆಳಗಿನ ಘಟನೆಗಳ ಸರಿಯಾದ ಕಾಲಾನುಕ್ರಮ ಎಣಿಕೆಯನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಯರ್ ಇದೆ, ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಇಯರನ್ನು ಮೆನ್ಷನ್ ಕೂಡ ಮಾಡಿದ್ದಾರೆ. ಇದರ ಸರಿಯಾದ ಉತ್ತರ ಆಪ್ಷನ್ 4 ಆಗಿರುತ್ತೆ, ABDC. Question number 94, ಇದರ ಸರಿಯಾದ ಉತ್ತರ ಕಲ್ಯಾಣದ ಚಾಣಕ್ಯರು, 94ರ ಸರಿಯಾದ ಉತ್ತರ ಆಗಿರುತ್ತೆ. ಕ್ವಶನ್ ನಂಬರ್ 95, ಇದರ ಸರಿಯಾದ ಉತ್ತರ ಎ ಸರಿ, ಆಪ್ಷನ್ 2 ಏನಿದೆ ಅದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ವಿಡಿಯೋನ ಲೈಕ್ ಮಾಡಿ ವೀಕ್ಷಕರೇ, ಬಹಳ ಇಂಪಾರ್ಟೆಂಟ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯೂಟ್ಯೂಬ್ ಚಾನಲನ್ನು ಕೂಡ, because ಇನ್ನು ಮುಂದೆ ಕರ್ನಾಟಕ TET ಬಗ್ಗೆ ಎಲ್ಲ ಇನ್ಫಾರ್ಮೇಷನನ್ನು ತಮ್ಮೊಂದಿಗೆ ಶೇರ್ ಮಾಡಲಾಗುವುದು. ಕ್ವಶನ್ ನಂಬರ್ 96, ಇದರ ಸರಿಯಾದ ಉತ್ತರ ಆಗಿರುತ್ತೆ ಎಲ್ತಮಿಶ್. ಸೊ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ, ಇದು ಒಂದು ಡೆಮೋ ವಿಡಿಯೋ ಆಗಿರುತ್ತೆ. ಕಂಪ್ಲೀಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ವಿತಿನ್ 5 ಮಿನಿಟ್ಸ್ನಲ್ಲಿ. ಸೊ ಹಾಗಾಗಿ like, share and subscribe. Thank you.